ತಾಯಂದ್ರು ದಿನ ಒಂದ್ಸಲಿ ಸ್ನಾನ ಮಾಡಿದ್ರೆ ಅಷ್ಟೇ ಸಾಕು. ಪ್ರತಿ ಸಲ ಒರ್ಸಿ ಒರ್ಸಿ ಮಾಡಿದಷ್ಟು ಡ್ರೈ ಆದಾಗ ಅದು ಕ್ರ್ಯಾಕ್ ಆಗುತ್ತೆ. ಅಲ್ಲಿಂದ there are secretions ಇರುತ್ತೆ. ಬರೀ ತೊಟ್ಟು ಕಚ್ಚಿಸಿದ್ರೆ ಗಾಯ ಆಗುತ್ತೆ.
ತುಂಬಾ ಜನ ಹಾಲು ಕುಡಿಸಿದ ನಂತರ ಅವುಗಳನ್ನ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ. ಸೊ ಅದರಿಂದ ಮಗುಗೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಜೊತೆಗೆ ತಾಯಂದಿರು ಯಾವ ತರ ಕ್ಲೀನ್ ಆಗಿ ಇರ್ಬೇಕು?
ತಾಯಂದ್ರು ದಿನ ಒಂದ್ಸಲಿ ಸ್ನಾನ ಮಾಡಿದ್ರೆ ಅಷ್ಟೇ ಸಾಕು. ಓಕೆ, ಸೊ ಮತ್ತೆ ಮತ್ತೆ ಒರೆಸ್ತಾ ಇರ್ತಾರೆ. ಸೊ ಅದರಿಂದ ಹಾರ್ಮ್ ಆಗುತ್ತೆ, ಡ್ರೈ ಆಗೋಗುತ್ತೆ. ಏನಂದ್ರೆ ನಿಪ್ಪಲ್ಲಿಂದ there are secretions ಇರುತ್ತೆ, ಅದನ್ನ ಲೂಬ್ರಿಕೇಟ್ ಮಾಡೋದಕ್ಕೆ. ಸೊ ಅಷ್ಟು ಸೆಕ್ರೀಷನ್ಸ್ ಅದಿರ್ಲೇಬೇಕು, ಪ್ರತಿ ಸಲ ಒರೆಸೋ ಅವಶ್ಯಕತೆ ಇಲ್ಲ. ಸೊ ಮಗುಗೆ ತಾನಾಗೆ ಆದ್ರೆ ಹಾಲ್ ಬರುತ್ತಲ್ಲ ಲಾಸ್ಟಲ್ಲಿ, ಅದನ್ನೇ ಹಚ್ಚಿದ್ರೆ ಅದೇ ಸಾಕು, ಬೇಕಾದಷ್ಟಾಯ್ತು. ಪ್ರತಿ ಸಲ ಒರ್ಸಿ ಒರ್ಸಿ ಮಾಡಿದಷ್ಟು ಡ್ರೈ ಆದಾಗ ಅದು ಕ್ರ್ಯಾಕ್ ಆಗುತ್ತೆ. ಮತ್ತೆ ಆ ಮಗು ಹಿಂಗೆ ಎಳೆದಾಗ ತೊಟ್ಟು ತೊಟ್ಟಿಂಬಾಗ ಪೂರ್ತಿ ಕಚ್ಚಿಸ್ಬೇಕು, ಬರೀ ತೊಟ್ಟು ಕಚ್ಚಿಸಿದ್ರೆ ಗಾಯ ಆಗುತ್ತೆ. ಅದ್ ಒಂದ್ಸಲಿ ಸ್ನಾನ ಮಾಡಿದ್ರೆ ಮೋರ್ ದೆನ್ ಇನಫ್, ಪ್ರತಿ ಸಲ ಒರೆಸೋ ಅವಶ್ಯಕತೆ ಇಲ್ಲ. ಅದೇ ಆಕ್ಚುಲಿ ಅದ್ರಲ್ಲಿ ಆಂಟಿ ಇನ್ಫೆಕ್ಟಿವ್ ಪ್ರಾಪರ್ಟಿ ಅಂತ ಹೇಳ್ತೀವಿ, ಅದರಲ್ಲಿ ಔಷಧಿ ಇರುತ್ತೆ. ಈವನ್ ಕ್ರ್ಯಾಕ್ ನಿಪ್ಪಲ್, ಗಾಯ ಆಗಿರೋ ನಿಪ್ಪಲ್ಗುನು ಹೈಂಡ್ ಮಿಲ್ಕ್ ಹಿಂದೆ ಬರುತ್ತಲ್ಲ ಹಾಲು ಹಚ್ಚಿ ಅಂತ ಹೇಳ್ತೀವಿ ನಾವು. ಸೊ ಅದ್ರಲ್ಲಿ ಮೆಡಿಸಿನಲ್ ಪ್ರಾಪರ್ಟಿ ಇರುತ್ತೆ. That is more than enough.